ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಮೇನಿಯಾ ನಡೆಯುವುದಿಲ್ಲ, ಶಾಸಕ ರಿಜ್ವಾನ್ ಅರ್ಷದ್ ಹೇಳಿಕೆ. 2014ರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ನೀಡಿದ ಸುಳ್ಳು ಭರವಸೆಗಳು, 2019ರಲ್ಲಿ ಪುಲ್ವಾಮಾ ದಾಳಿಯಲ್ಲಿ ಸೈನಿಕರ ಸಾವಿನ ಲಾಭ ಪಡೆದು ಬಿಜೆಪಿ ಗೆಲುವು ಸಾಧಿಸಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆಯಾಗಿತ್ತು. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ಞಾವಂತ ಮತದಾರರು ಕಾಂಗ್ರೆಸ್ ಪಕ್ಷದ ಕೈ ಹಿಡಿಯಲಿದ್ದು, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರವನ್ನ ಗೆಲ್ಲುವ ಭರವಸೆಯನ್ನ ಶಾಸಕ ರಿಜ್ವಾನ್ ಅರ್ಷದ್ ವ್ಯಕ್ತಪಡಿಸಿದರು. ಮಹದೇವಪುರ ಕ್ಷೇತ್ರದ ವೈಟ್ಫೀಲ್ಡ್ನಲ್ಲಿ ಕಾಂಗ್ರೆಸ್ ಮುಖಂಡರಾದ ಗಫಾರ್ ಬೇಗ್ ಅವರು ಆಯೋಜಿಸಲಾಗಿದ್ದ ಇಫ್ತಿಯಾರ್ ಕೂಟದಲ್ಲಿ ಭಾಗವಹಿಸಿದ್ರು. ನಂತರ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಕೇಂದ್ರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್, ಈ ಕಾಂಗ್ರೆಸ್ ಪಕ್ಷಕ್ಕೆ ಮತದಾರರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದ್ದು, ಕಾರ್ಯಕರ್ತರ ಉತ್ಸಾಹ ಹಾಗೂ ರಾಜ್ಯ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು ಕೈ ಹಿಡಿಯುವ ಭರವಸೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಕಾಂಗ್ರೆಸ್ ಮುಖಂಡ ಗಫಾರ್ ಬೇಗ್, ಶೇಖರ್, ಇಬ್ರಾಹಿಂ ಚಾನ್, ವರ್ತೂರ್ ಇಕ್ಬಾಲ್, ಜಗದೀಶ್ ರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಒಳ್ಳೆ ವೋಟ್ ತಗೊಂಡು ಗೆಲ್ಲುವುದಕ್ಕೆ ಸಾಧ್ಯವಾಗದೆ ಪರಾಜಿತನಾಗಿ ಆದರೂ ಸಹ ಈ ಕ್ಷೇತ್ರದ ಜನರ ಜೊತೆಗೆ, ನಮ್ಮ ಪಕ್ಷದ ಕಾರ್ಯಕರ್ತರ ಜೊತೆಗೆ ಕ್ಷೇತ್ರದ ಪರವಾಗಿ ಕೆಲಸ ಮಾಡ್ತಾ ಇದ್ದೆ. ಅದರ ಪರಿಣಾಮ ಇದೇ ಕ್ಷೇತ್ರದಲ್ಲಿ ಒಂದು ಅಸೆಂಬ್ಲಿಯಲ್ಲಿ, ಶಿವಾಜಿನಗರ್ ಕ್ಷೇತ್ರದ ಅಸೆಂಬ್ಲಿ ಕ್ಷೇತ್ರದ ಶಾಸಕನಾಗಿದ್ದೇನೆ. ನನ್ನ ಅನುಭವ ಈ ಕ್ಷೇತ್ರದಲ್ಲಿ ಇವತ್ತು ಆ ಅನುಭವದ ಪ್ರಕಾರ 14ನೇ ಮತ್ತು 19ನೇ ಇಸ್ವಿಯ ಚುನಾವಣೆ ಏನಿದೆ, ಅದರಿಂದ 24ನೇ ಇಸ್ವಿಯ ಚುನಾವಣೆ ವಿಭಿನ್ನವಾಗಿರುತ್ತೆ ಅಂತಕ್ಕದ್ದು. 2014ನಲ್ಲಿ ನರೇಂದ್ರ ಮೋದಿಯವರು ಈ ದೇಶದ ಜನರಿಗೆ ಬಹಳ ಭರವಸೆಯನ್ನು ಕೊಟ್ಟಿದ್ರು. ಇಡೀ ಚಿತ್ರಣನ ಬದಲಾಯಿಸ್ತೇನೆ, ಬ್ಲ್ಯಾಕ್ ಮನಿ ತರ್ತೇನೆ, 2 ಕೋಟಿ ವರ್ಷಕ್ಕೆ ಉದ್ಯೋಗ ಕೊಡ್ತೇನೆ, ಎಲ್ಲರ ಖಾತೆಗೆ 15-15 ಲಕ್ಷ ಹಾಕ್ತೇನೆ, 100 ಸ್ಮಾರ್ಟ್ ಸಿಟಿ ಕಟ್ತೇನೆ, ಹಲವಾರು ಒಂದಿಲ್ಲ ಎರಡಿಲ್ಲ ಬಾಯಿ ಬಂದಂಗೆ ಜನರನ್ನ ಆಶ್ವಾಸನೆ ಕೊಟ್ಟಿದ್ರು. ಅದೆಲ್ಲ ಹುಸಿ ಆಯ್ತಲ್ಲ. ಹೋದ್ ಬಾರಿನ ಸೋಲ್ಬೇಕಾಗಿತ್ತು. ಅಲ್ಲಿ ಪುಲ್ವಾಮಾ 40 ನಮ್ಮ ಸೈನಿಕರು ಸತ್ತೋದ್ರು. ಅವರ ಪ್ರಾಣದ ಭಿಕ್ಷೆಯಿಂದ ಇವ್ರು ಗೆದ್ದು ಬಂದಿರ್ತಕ್ಕಂಥದ್ದು 19ನೇ ಇಸ್ವಿಯಲ್ಲಿ. ಏನು ಅವ್ರ ಪರ್ಫಾರ್ಮೆನ್ಸ್ ಇಂದ ನಾವು ಕೆಲಸ ಮಾಡಿದೀವಿ ಅಂತಿಲ್ಲ.
ಯಡಿಯೂರಪ್ಪನವರು ಓಪನ್ ಆಗಿ ಹೇಳಿದ್ರಲ್ಲ, ಅಲ್ಲಿ 40 ಸೈನಿಕರು ಸತ್ತೋಗಿದ್ದಾರೆ, ಅದಕ್ಕೆ 20 ಸೀಟ್ ಗೆಲ್ತೀವಿ ನಾವು. ಅಂದ್ರೆ ಯಾರು ಸತ್ರು ಇವರು ಗೆಲ್ಬೇಕು ಅಷ್ಟೇ.
ಈ ಬಾರಿ ಯಾವ ಥರ ಸರ್ ಟ್ರೆಂಡ್?
ಈ ಬಾರಿ ಎಕ್ಸ್ಪೋಸ್ ಆಗ್ಬಿಟ್ಟಿದೆ. 10 ವರ್ಷ ಬರೀ ಮಾತು, ಮೀಡಿಯಾ ಮ್ಯಾನೇಜ್ಮೆಂಟ್, ಪ್ರೊಪಗಂಡ, ಒಂದು ಕೌಮಿಗೆ ಇನ್ನೊಂದು ಕೌಮಿಗೆ ಜಗಳ ಹಚ್ಚೋದು ಬಿಟ್ರೆ ಬೇರೆ ಯಾವುದು ಇಲ್ಲ. ಅದಕ್ಕೆ ಎಕ್ಸ್ಪೋಸ್ ಆಗಿದ್ದಾರೆ. ಈ ಬಾರಿ ಆ ಆಟ ನಡೆಯೋದಿಲ್ಲ.
ಆಮೇಲೆ ಮಹದೇವಪುರ ಗೆದ್ರೆ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಗೆದ್ದಂಗೆ. ಇದ್ರ ಬಗ್ಗೆ ಯಾವ ತರ ಒಂದು ವಿಶೇಷವಾಗಿ ವಹಿಸಿ?
ಮಹದೇವಪುರ ಕ್ಷೇತ್ರದಲ್ಲಿ ಸ್ಥಳೀಯರು ಬಹಳಷ್ಟು ಜನ, ಅವರು ಯಾವಾಗಲೂ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಮಾಡಿಕೊಂಡು ಬಂದಿರ್ತಕ್ಕಂಥ. IT sector ಜಾಸ್ತಿ ಇರೋದ್ರಿಂದ ಇಡೀ ದೇಶದ ಬೇರೆ ಬೇರೆ ಪ್ರದೇಶಗಳಿಂದ ಬಂದು ವಾಸವಾಗಿರ್ತಕ್ಕಂಥ ಜನ, ಅವರು ಅವರವ್ರ ರಾಜ್ಯದಲ್ಲಿ ಏನೋ ಪ್ರಭಾವ ಬೀರುತ್ತಲ್ಲ, ಮೋದಿಯವರ ಮೇಲೆ ನಿರೀಕ್ಷೆ ಇಟ್ಕೊಂಡು ಇಲ್ಲೂ ಕೂಡ ವೋಟ್ ಹಾಕಿದ್ರು. ಬರೀ ಸ್ಥಳೀಯರು ವೋಟ್ ಹಾಕಿದ್ರೆ ಕಾಂಗ್ರೆಸ್ ಪಕ್ಷ ಲೀಡ್ ಆಗೋದು. ಬಟ್ ಅವ್ರಿಗೆ ಒಂದು 10 ವರ್ಷ ಆಗಿದೆ ಅರ್ಥ ಮಾಡ್ಕೊಳ್ಳೋದಕ್ಕೆ. ಗುಜರಾತ್ ಮಾಡೆಲ್ ಫೇಲ್ ಆಗಿದೆ, ಮೋದಿಯವರು ಹೇಳಿದೆಲ್ಲ ಸುಳ್ಳು, ಇವತ್ತು ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ, ಕಂಪ್ನೀಸ್ ಅಲ್ಲಿ ಲೇ ಆಫ್ ಆಗ್ತಾ ಇದೆ, ಮತ್ತೆ ಯಾವುದೇ ರೀತಿಯ ಈ ದೇಶದ ಬಗ್ಗೆ ಅವರು ಈ ದೇಶದ ಪ್ರತಿಷ್ಠೆನ ಹೆಚ್ಚಾಗಿ ಮಾಡ್ತೀನಿ ಅಂತ ಹೇಳಿದರು. ಆದ್ರೆ ಈ ದೇಶದ ಇತಿಹಾಸ ಇದೆ, ಸಾವಿರಾರು ವರ್ಷದ ಇತಿಹಾಸ ಇದೆ, ಬಹಳಷ್ಟು ಜನ ಬರ್ತಾರೆ ಹೋಗ್ತಾರೆ, ಅದ್ರ ದೇಶ ಉಳ್ಕೊಳ್ಳುತ್ತೆ. ದೇಶದ ಇತಿಹಾಸ, ದೇಶದ ಗೌರವ ಇವತ್ತಿಂದ ಇಲ್ಲ ಇರೋದು. ಭಾರತ ದೇಶದ ಗೌರವ ಸಾವಿರಾರು ವರ್ಷಗಳಿಂದ ಇರ್ತಕ್ಕಂಥದ್ದು. ಒಬ್ಬ ವ್ಯಕ್ತಿಯಿಂದ ಭಾರತ ದೇಶ ಇಲ್ಲ, ಭಾರತ ದೇಶದಿಂದ ಬಹಳಷ್ಟು ವ್ಯಕ್ತಿಗಳು ಇರ್ಬೋದು, ಇವತ್ತಿರ್ತಾರೆ, ನಾಳೆ ಹೊಟ್ಟೋಗ್ತಾರೆ. ನಾವೆಲ್ಲ ಇವತ್ತಿರ್ತೀವಿ, ನಾಳೆ ಇರೋದಿಲ್ಲ. ಆದ್ರೆ ನಮ್ಮ ದೇಶ, ನಮ್ಮ ಭಾರತ ಇದ್ದೇ ಇರ್ತದೆ.
ಆಮೇಲೆ ಇಲ್ಲಿ
ಸೊ ಇದೆಲ್ಲ ಪ್ರೊಪಗಂಡ ಏನಾಗಿದೆಯಲ್ಲ, ಜನರ ಮುಂದೆ ಎಕ್ಸ್ಪೋಸ್ ಆಗಿದೆ. ಈ ಬಾರಿ ಜನರಿಗೆ ಅರ್ಥ ಆಗಿದೆ, ಯುವಕರಿಗೆ ಕೈಗೆ ಉದ್ಯೋಗ ಇಲ್ಲ, ಬಡತನ ಹೆಚ್ಚಾಗಿದೆ, ಇನ್ಫ್ಲೇಷನ್ ಹೆಚ್ಚಾಗಿದೆ, ಬೆಲೆ ಏರಿಕೆ ಆಗಿದೆ, ಯಾವುದೇ ರೀತಿಯ ಮುಂದೆ ಭವಿಷ್ಯ ಏನಂತ ಯುವಕರಿಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲ ನಿರುದ್ಯೋಗಿ ಯುವಕರಿಗೆ ಒಂದು ಕೋಮು ಇನ್ನೊಂದು ಕೋಮಿಗೆ ಜಗಳ ಹಚ್ಚಿಸಿ ಅವ್ರನ್ನ ಬೀದಿ ಮೇಲೆ ಬಿಟ್ಟವ್ರೆ ಹೊರತು ಅವರ ಭವಿಷ್ಯಕ್ಕೆ ಏನ್ ಮಾಡಿಲ್ಲ ಅಂತ ಜನರಿಗೆ ಗೊತ್ತಾಗಿದೆ. ಈ ಬಾರಿ ಮಹದೇವಪುರದಲ್ಲಿ ನಮ್ಮ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಒಳ್ಳೆ ಓಟ್ ಬರುತ್ತೆ, ನನ್ನಕ್ಕಿಂತ ಹೆಚ್ಚಾಗಿ ಈ ಬಾರಿ ಓಟ್ ಬರುತ್ತೆ ಅಂತ ನನಗೆ ಸಂಪೂರ್ಣ ವಿಶ್ವಾಸ.
ಆಮೇಲೆ ಇಲ್ಲಿ ಗುಂಪುಗಳು ಜಾಸ್ತಿ ಸರ್, ಅದ್ರ ಬಗ್ಗೆ ಏನಾದ್ರು ಹೊಂದಾಣಿಕೆ ಮಾಡುವಂತ.